ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Explain Box channel. ಇವತ್ತು ನಾವು ಹೇಳಕ್ ಹೋಗ್ತಿರೋದು ಏನಂದರೆ, ವಿಡಿಯೋದಲ್ಲಿ ಇವತ್ತು ಕಾಂತಾರ ಮೂವಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಮೂವಿ ಕಂಪ್ಲೀಟ್ ಆಗಿ ನೋಡಿ. ಏನಕ್ಕಂತಂದರೆ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇಷ್ಟು ಚೆನ್ನಾಗಿ ಓಡ್ತಿದೆ ಮೂವಿ, ಎಷ್ಟು ಕಲೆಕ್ಷನ್ ಮಾಡಿರ್ಬೋದು ಅಂತ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ನಾನು ಈ ಮೂವಿಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಹೇಳಕ್ ಹೊರಟಿದ್ದೀನಿ. ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಅಂತ ಮಾಡಿ, ಹೆಂಗಿದೆ, ಯಾವ ಥರ ಅಂತ. ನಾನಿವಾಗ ಡೇ ಬೈ ಡೇ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಕಾಂತಾರ ಮೂವಿದು ಅಂತ ನಾನು Explain ಮಾಡ್ಕೊತ ಹೋಗ್ತೀನಿ. Day one of Kantara collection ಎಷ್ಟು ಮಾಡಿದೆ ಅಂತಂತಂದರೆ, ಫಸ್ಟ್ ಡೇಗೆ 74 ಕೋಟಿ 25 ಲಕ್ಷ ಮಾಡಿದೆ. ಸೆಕೆಂಡ್ ಡೇಗೆ 54 ಕೋಟಿ 5 ಲಕ್ಷ ಹಾಗೂ ಮೂರನೇ ದಿನ 65 ಕೋಟಿ 75 ಲಕ್ಷ ಮಾಡಿದೆ. ಹಾಗೂ ನಾಲ್ಕನೇ ದಿನ ಅಂತೂ ತುಂಬ ಜಾಸ್ತಿ ಮಾಡಿದೆ, 75 ಕೋಟಿ 75 ಲಕ್ಷ. ಯಾಕಂದರೆ ವೀಕೆಂಡ್ ಆಗಿರುತ್ತೆ ಆವಾಗ, ಸೊ ಜಾಸ್ತಿ ಕಲೆಕ್ಷನ್ ಆಗಿದೆ. ಹಾಗೂ ಐದನೇ ದಿನಕ್ಕೆ 37 ಕೋಟಿ 75 ಲಕ್ಷ, ಆರನೇ ದಿನಕ್ಕೆ 40 ಕೋಟಿ 5 ಲಕ್ಷ, ಏಳನೇ ದಿನಕ್ಕೆ 29 ಕೋಟಿ 75 ಲಕ್ಷ. ಒಟ್ಟು ಟೋಟಲ್ ಫಸ್ಟ್ ವೀಕಲ್ಲಿ 403 ಕೋಟಿ 25 ಲಕ್ಷ ಮಾಡಿದೆ. ಇನ್ನು ಎಂಟನೇ ದಿನಕ್ಕೆ ಬಂದರೆ 25 ಕೋಟಿ, ಒಂಬತ್ತನೇ ದಿನದಲ್ಲಿ 26 ಕೋಟಿ 75 ಲಕ್ಷ, 10ನೇ ದಿನದಲ್ಲಿ 46 ಕೋಟಿ 75 ಲಕ್ಷ, 11ನೇ ದಿನದಲ್ಲಿ 47 ಕೋಟಿ 55 ಲಕ್ಷ. ಇನ್ನು 12ನೇ ದಿನಕ್ಕೆ ಬಂತು ಅಂದರೆ 15 ಕೋಟಿ 7 ಲಕ್ಷ ಹಾಗೂ 13ನೇ ದಿನದಲ್ಲಿ 12 ಕೋಟಿ 3 ಲಕ್ಷ ಮತ್ತು 14ನೇ ದಿನದಲ್ಲೂ 12 ಕೋಟಿ 3 ಲಕ್ಷ. ಒಟ್ಟು ಟೋಟಲ್ ಆಗಿ ಇಂಡಿಯಾದಲ್ಲಿ 485 ಕೋಟಿ ಮಾಡಿದೆ. ಅಪ್ರಾಕ್ಸಿಮೇಟ್ ವರ್ಲ್ಡ್ ವೈಡ್ ಅಂತ ಹೇಳಕ್ಕೆ ಬಂತ ಅಂತಂದರೆ 670 ಕೋಟಿಗಿಂತ ಜಾಸ್ತಿ ಮಾಡಿದೆ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ಇಷ್ಟು. ಮತ್ತು ಇದು ಇನ್ನೂ ಒನ್ ಕ್ರಾಸ್ 1,000 ಕೋಟಿ ಆರಾಮಾಗಿ ಕ್ರಾಸ್ ಮಾಡುತ್ತೆ. ಏನಕ್ಕಂತಂದರೆ ಮುಂದೆ ಇನ್ನು ದೀಪಾವಳಿ ಫೆಸ್ಟಿವಲ್ ರಜಾ ಅಂತ ಬರ್ತಿದೆ. ಸೊ ಆರಾಮಾಗಿ ಇದಾಗುತ್ತೆ. ಇಷ್ಟು information about Kantara collections. And ಇವಾಗ ನಿಮಗೆ ಈ ಕಾಂತಾರ ಮೂವಿಲಿ ಯಾವ ಸೀನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಕಸ್ಮಾತ್ ನೀವು ಮೂವಿ ನೋಡಿಲ್ಲ ಅಂದರೆ ಫಸ್ಟು ಹೋಗಿ ಮೂವಿ ನೋಡಿ. ಇಂಥ ಒಳ್ಳೆ ಮೂವಿ ಮತ್ತೆ ಸಿಗ್ಬೋದು, ಗೊತ್ತಿಲ್ಲ. ಆದರೆ ಇವಾಗಂತೂ ಈ ಟೈಮಲ್ಲಂತೂ ಅದಿಲ್ಲ. ಮತ್ತು ಇನ್ನೂ ಏನು ಹೇಳೋದು ಅಂತಂತಂದರೆ, ಏನಾರು ಕರೆಕ್ಷನ್ಸ್ ಇದ್ದರೆ, ಇಲ್ಲ ಈ ಥರ ಮಾಡಿ, ಆ ಥರ ಮಾಡಿ ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕಲ್ತ್ಕೊತೀನಿ. ಯಾಕಂದರೆ ಇನ್ನೂ ಬಿಗಿನರ್ ಸ್ಟೇಜ್ ಅಲ್ವಾ, ಕಲಿಬೇಕಲ್ಲ. ಸೊ ಏನಾರ ಐಡಿಯಾಸ್ ಇದ್ದರೆ, ಏನಾರ ಕರೆಕ್ಟ್ ಮಾಡ್ಕೊಳ್ಳೋದಾಗಿದ್ದರೆ ಹೇಳಿ, ನಾನು ಆರಾಮಾಗಿ ಕರೆಕ್ಟ್ ಮಾಡ್ಕೊತೀನಿ. ಮತ್ತು ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ಅಪ್ಡೇಟಿಗೋಸ್ಕರ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಕಮೆಂಟ್ ಮಾಡಿ. ಅದು ಒಳ್ಳೆ.